ನಮಸ್ಕಾರ ಆತ್ಮೀಯ ಸಹಕಾರಿ ಬಂಧುಗಳೇ, ಕರ್ನಾಟಕ ರಾಜ್ಯ ಬಸವೇಶ್ವರ ಸುದ್ದಿ ಮಾಧ್ಯಮ ಸಹಕಾರ ಮಹಾಮಂಡಳ ಇದರ ವತಿಯಿಂದ ಸಮಸ್ತ ಸಹಕಾರಿ ಬಂಧುಗಳಿಗೆ ಹೊಸ ವರ್ಷ ಯುಗಾದಿ ಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ತಮಗೆಲ್ಲ ತಿಳಿದ ಹಾಗೆ ಯುಗಾದಿ ಹಬ್ಬ ಅಂದ್ರೇ ಹೊಸತನವನ್ನು ಕೊಡ್ತಕ್ಕಂಥದ್ದು, ಇಡೀ ಪ್ರಕೃತಿಯಲ್ಲಿ ಹೊಸತನ ಸಂಬಂಧಪಟ್ಟಂಗೆ ಮೆರೆಯುವಂಥದ್ದು. ಈ ಸಂದರ್ಭದಲ್ಲಿ ಸಹಕಾರಿಗಳಿಗೆ ಹೊಸತನ ಅಂತಂದರೆ ನೂತನ ವರ್ಷವೂ ಸಹ ಪ್ರಾರಂಭವಾಗುತ್ತೆ. ನಾಳೆ 1 ಏಪ್ರಿಲ್ 2025ರಿಂದ ನಮ್ಮ ಆರ್ಥಿಕ ಹೊಸ ವರ್ಷವನ್ನು ಪ್ರಾರಂಭ ಆಗ್ತಾ ಇದೆ. ಇದರ ಜೊತೆಗೆ ಯುಗಾದಿಯ ಸೊಬಗು ಸಹ ಇದೆ. ನಮಗೆ ಸಹಕಾರಿಗಳಿಗೆಲ್ಲರಿಗೂ ಸಹ ಸಂಬಂಧಪಟ್ಟಂಗೆ ರೈತರಾಗಿರ್ಬೋದು, ನಮ್ಮ ಸಹಕಾರಿ ಬಂಧುಗಳಾಗಿರ್ಬೋದು, ಕನ್ಸ್ಯೂಮರ್ ಕೋಆಪರೇಟಿವ್ ಸೊಸೈಟಿ ಎಲ್ರಿಗೂ ಸಹ ಈ ಯುಗಾದಿ ಹಬ್ಬವನ್ನು ಒಂದು ಹೊಸತನದ ಸಂಭ್ರಮದ ರೂಪದಲ್ಲಿ ನಾವು ಆಚರಿಸ್ಕೋಬೇಕಾಗತ್ತೆ. ಯಾವ ರೀತಿಯಾಗಿ ಯುಗಾದಿ ಹಬ್ಬ ಅಂತಂದರೆ ಬೇವು ಮತ್ತು ಬೆಲ್ಲ ಯಾವ ರೀತಿಯಾಗಿರುತ್ತದೆ, ಅದೇ ಮಿಶ್ರಣದಲ್ಲಿ ಸಹಕಾರಿ ಕ್ಷೇತ್ರದಲ್ಲೂ ಸಹ ಅನೇಕ ವಿದ್ಯಮಾನಗಳು ನಡೀತಾ ಇರಬಹುದು. ಆ ಎಲ್ಲ ಸಹಕಾರಿ ಕ್ಷೇತ್ರದಲ್ಲಿ ಬಂದಂತಹ ಸಹಕಾರಿ ಸಂಸ್ಥೆಗಳು ಎಲ್ಲವೂ ಸಹ ಬೆಲ್ಲವನ್ನು ಸಂಬಂಧಪಟ್ಟ ಯಾವ ರೀತಿ ಸವಿದು ಸಹಕಾರಿ ಕ್ಷೇತ್ರಕ್ಕೆ, ಸಮಾಜಕ್ಕೆ ನಾವು ಒಳ್ಳೆಯದನ್ನು ಕೊಡ್ತೇವೋ ಅದನ್ನು ಕೊಡುವಂಥ ಕೆಲಸವನ್ನು ಸಹಕಾರಿ ಕ್ಷೇತ್ರದಲ್ಲಿ ನಡಿಬೇಕು ಎನ್ನುವುದನ್ನು ಕರ್ನಾಟಕ ರಾಜ್ಯ ಬಸವೇಶ್ವರ ಸುದ್ದಿ ಮಾಧ್ಯಮದಿಂದ ನಡೀತಕ್ಕಂಥ ಸಹಕಾರಿ TV ಮಾಡ್ತಾ ಇದೆ. ಸಹಕಾರಿ TV ಮುಖ್ಯ ಉದ್ದೇಶ ಸಮಾಜದಲ್ಲಿರುವಂತಹ ಅನೇಕ ನ್ಯೂನ್ಯತೆಗಳು ಇರ್ಬೋದು, ಆದರೂ ಸಹಕಾರಿ ಕ್ಷೇತ್ರದಲ್ಲಿ ಇರುವಂಥ ಒಳ್ಳೆಯದನ್ನು ಸಮಾಜಕ್ಕೆ ಬಿತ್ತರಿಸಬೇಕು ಅಂತ ಅನ್ನೋ ಒಂದು ಮಹದಾಸೆಯಿಂದ ಹಿರಿಯ ಸಹಕಾರಿ ಗಣ್ಯರಾದಂಥ ಸನ್ಮಾನ್ಯ ಎಸ್.ಎಸ್. ಪಾಟೀಲ್ ಅವರು ಅವರ ಮಾರ್ಗದರ್ಶನದಲ್ಲಿ ಹಿಂದೆ ನಮ್ಮ ಸಹಕಾರಿ ಸಚಿವರಾದಂತಹ ಮಹಾದೇವ್ ಪ್ರಸಾದ್ ಅವರ ಸಂಬಂಧಪಟ್ಟಂಗೆ ಒಂದು ನೇತೃತ್ವದಲ್ಲಿ ಸಂಬಂಧಪಟ್ಟಂಗೆ ಈ ಸಹಕಾರಿ ಟಿವಿಯನ್ನು ಪ್ರಾರಂಭ ಮಾಡಿದೆವು. ಇದಕ್ಕೆ ಇನ್ನಷ್ಟು ವೇಗ ಕೊಡುವಂಥ ನಿಟ್ಟಿನಲ್ಲಿ ಈಗಿರುವಂಥ ಆಡಳಿತ ಮಂಡಳಿಯು ಸನ್ಮಾನ್ಯ ಅಧ್ಯಕ್ಷರಾದಂಥ ಜಾಂತಿಕರವರು, ಉಪಾಧ್ಯಕ್ಷರಂಥ ಸತೀಶ್ ಅವರು, ನಮ್ಮ ಸಹಕಾರಿ ಟಿವಿಯ ಸಮಸ್ತ ಬಳಗವೂ ಸಹ ಸಂಬಂಧಪಟ್ಟಂಗೆ ಇದಕ್ಕೆ ಕಾರ್ಯವನ್ನು ನಿರ್ವಹಿಸ್ತಾ ಇದೆ. ಇದಕ್ಕೆ ಸಹಕಾರಿಗಳ ಪ್ರೋತ್ಸಾಹ ಅಗತ್ಯತೆ ಇದೆ. ಈ ಒಂದು ಹೊಸ ಒಂದು ವರ್ಷದಲ್ಲಿ ಸೌಹಾರ್ದ ಸಹಕಾರಿಗಳಾಗಿರ್ಬೋದು, ಸಹಕಾರ ಸಂಘಗಳಾಗಿರ್ಬೋದು, ರಾಜ್ಯದಲ್ಲಿರುವಂತಹ ಎಲ್ಲ ಸಹಕಾರ ಸಂಘಗಳು ಇದರ ಸದಸ್ಯತ್ವವನ್ನು ಪಡೆಯುವುದರ ಮೂಲಕವಾಗಿ ಹೊಸ ವರ್ಷದಲ್ಲಿ ಹೊಸ ಚೈತನ್ಯವನ್ನು ಕೊಡಲಿ. ಹೇಗೆ ಪ್ರಕೃತಿಯಲ್ಲಿ ಸಂಬಂಧಪಟ್ಟಂಗೆ ಹೊಸ ಸೊಬಗಾಗುತ್ತೋ, ಹಳೆ ಬೇರು ಮತ್ತು ಹೊಸ ಚಿಗುರು ಸೇರಿದರೆ ಹೊಸತನವನ್ನು ಯಾವ ರೀತಿ ಆಗುತ್ತೋ, ಅದೇ ಸಹಕಾರಿ ಟಿವಿಗೆ ಸಮಸ್ತ ಸಹಕಾರಿಗಳು ಸಹ ಸಂಬಂಧಪಟ್ಟ ಸದಸ್ಯರಾಗುವುದರ ಮೂಲಕವಾಗಿ ಒಂದು ಐತಿಹಾಸಿಕವಾದಂಥ ಸಹಕಾರಿ ಟಿವಿಯನ್ನು ಮತ್ತೆ ಇದನ್ನು ಪುಟಿದೇಳುವಂಥ ಕೆಲಸ ಆಗಲಿ ಅಂತೇಳಿ ಮತ್ತೊಮ್ಮೆ ತಮಗೆಲ್ಲರಿಗೂ ಸಹ ಯುಗಾದಿ ಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ನಮ್ಮ ಸಹಕಾರಿ ಇಲಾಖೆಯ ಎಲ್ಲ ಅಧಿಕಾರಿಗಳಿಗೂ, ಸನ್ಮಾನ್ಯ ಸಚಿವರಾದಂಥ ಶ್ರೀಯುತ KN Rajanna ಸಾಹೇಬ್ರವರಿಗೂ, ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರವರಿಗೂ, ಎಲ್ರಿಗೂ ಸಹ ಸಮಸ್ತ ಸಹಕಾರಿಗಳ ಪರವಾಗಿ ಅವರಿಗೂ ಸಹ ಸಂಬಂಧಪಟ್ಟ ಯುಗಾದಿ ಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದೆ. ತಮಗೆಲ್ಲರಿಗೂ ಮತ್ತೊಮ್ಮೆ ಹಬ್ಬದ ಶುಭಾಶಯಗಳು, ವಂದನೆಗಳು. ಜೈ ಹಿಂದ್, ಜೈ ಸಹಕಾರ.